ಯಾರು ಸೂಕ್ತವಾದ ವ್ಯಕ್ತಿ ಇದ್ದಾರೆ, ಇವತ್ತು ಸನ್ನಿವೇಶದಲ್ಲಿ ಯಾರಿಗೆ ಅಧಿಕಾರ ಕೊಟ್ಟರೆ ಅವರಲ್ಲಿ ಕೂತ್ಕೊಳ್ತಾರೆ, ಕೆಲಸ ಮಾಡ್ತಾರೆ.
ರಾಜ್ಯ ಕಾಂಗ್ರೆಸ್ ಯಾಕೋ ಕಂಟ್ರೋಲ್ ತಪ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಈಗ ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ರಾಜ್ಯದಲ್ಲಿ ಅಧಿಕಾರ ಹಿಡ್ಕೊಂಡಿರೋ ಕಾಂಗ್ರೆಸ್ ಸರ್ಕಾರದ ಸಚಿವರು, ಅಧಿಕಾರಿಗಳ ಧೋರಣೆಯ ವಿರುದ್ಧ ಆ ಪಕ್ಷದ ಶಾಸಕರೇ ಓಪನ್ ಆಗಿ ತಮ್ಮ ಅಸಮಾಧಾನ, ಬೇಸರ ಏನೇನಿದೆ ಅನ್ನೋದನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಸೊ ಇವರ ಸಮಸ್ಯೆ ಏನು ಅಂತ ಕೇಳೋದಕ್ಕೆ ಈಗ ಹೈಕಮಾಂಡ್ ಬಂದಿದೆ. ಕಳೆದ ಕೆಲವು ದಿನಗಳಲ್ಲಂತೂ ರಾಜ್ಯ ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲವೇ ಉಂಟಾಗ್ಬಿಟ್ಟಿದೆ. ನವೆಂಬರ್ ಒಳಗೆ ರಾಜಕಾರಣದಲ್ಲಿ ಬದಲಾವಣೆಯ ಕೂಗು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಶಾಸಕರಾದ BR Patil ಹಾಗೆ ರಾಜು ಕಾಗೆ ಅವರು ಆಡಳಿತದ ವೈಫಲ್ಯದ ಬಗ್ಗೆ ಮಾಡಿರೋ ಬಹಿರಂಗ ಆರೋಪದ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಜಾಸ್ತಿಯಾಯಿತು. ಜೊತೆಗೆ ಅನೇಕ ಶಾಸಕರು ಅನುದಾನದ ಕೊರತೆ, ಸಚಿವರ ಅಸಹಕಾರ, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು. ಇದರ ಹಿನ್ನೆಲೆಯಲ್ಲಿ ಈಗ Surjewala ಅವರು ಎಂಟ್ರಿ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಬಂದಿದ್ದಾರೆ. ಒನ್ ಟು ಒನ್ ಮೀಟಿಂಗ್ ಮಾಡಿ ಸಮಸ್ಯೆಗಳೇನು ಅಂತ ಕೇಳೋ ಚಾನ್ಸಸ್ ಇದೆ. ಬೆಂಗಳೂರು ವಿಭಾಗದ ಇಪ್ಪತ್ತೇಳು ಮಂದಿ, ಮೈಸೂರು ವಿಭಾಗದ ಹದಿಮೂರು ಶಾಸಕರ ಜೊತೆ ಮೊದಲ ಹಂತದಲ್ಲಿ ಒನ್ ಟು ಒನ್ ಮೀಟಿಂಗ್ ಅನ್ನ ನಡೆಸ್ತಾರೆ. ಇದಕ್ಕೂ ಮುಂಚೆ ಆಡಳಿತ ವೈಫಲ್ಯದ ಬಗ್ಗೆ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿರೋ ಶಾಸಕ ರಾಜು ಕಾಗೆ ಹಾಗೆ BR Patil ಜೊತೆ ಪ್ರತ್ಯೇಕವಾಗಿ ಒಂದಷ್ಟು ಚರ್ಚೆ ಮಾಡೋ ಚಾನ್ಸಸ್ ಕೂಡ ಇದೆ. ಸರಿಯಾಗಿ ಎರಡು ವರ್ಷಗಳ ಹಿಂದೆ ಸಚಿವರು ಕೈಗೆ ಸಿಗ್ತಾ ಇಲ್ಲ, ಅನುದಾನದ ಕೊರತೆ, ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ, ಶಾಸಕಾಂಗ ಪಕ್ಷದ ಸಭೆ ಕರಿಬೇಕು ಅನ್ನೋ ಮಾತು ಕೇಳ್ಬಂದಿದ್ವು. ಈಗ ಮತ್ತದು ರಿಪೀಟ್ ಆಗ್ತಾ ಇದೆ. ಪದೇ ಪದೇ ಇಂಥ ವಿಚಾರ ಮುಂದೆ ಬರ್ತಾ ಇದ್ರೂನು ಹೈಕಮಾಂಡ್ ಇಷ್ಟು ದಿನ ಅದನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿನೇ ಒನ್ ಟು ಒನ್ ಮಾತುಕತೆಯನ್ನ ನಡೆಸಿ ಅವರ ಅಸಮಾಧಾನವನ್ನ ಹೋಗಲಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸಭೆಯಲ್ಲಿ ಏನೇನು ಚರ್ಚೆಗಳಾಗುತ್ತೆ ಅಂತ ಹೇಳೋದಾದ್ರೆ, ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಪ್ರಮುಖವಾಗಿ ಮೂರು ಅಂಶಗಳ ಮೇಲೆ. ಒಂದು ಗ್ಯಾರಂಟಿ ಯೋಜನೆಗಳಾದ್ರೆ, ಉಳಿದೆರಡು ಹಿಂದಿನ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರ ಹಾಗೆ ಒಳಜಗಳದಿಂದ. ವಿಚಿತ್ರ ಅಂದ್ರೆ ಈಗಿನ ಅವಧಿಯಲ್ಲೂ ಕೂಡ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ದಾರೆ, ಒಳಜಗಳ ಕೂಡ ಕಾಣಿಸ್ತಾ ಇದೆ. ಇದು ಮುಂದುವರೆದ್ರೆ ಕಷ್ಟವಾಗುತ್ತೆ. ಹಾಗಾಗಿ ಈ ಸಭೆ ಮೂಲಕ ಶಾಸಕರ ನಾಡಿ ಮಿಡಿತವನ್ನ ಅರಿಯೋದ್ರ ಜೊತೆಗೆ ಯಾವುದೇ ಅಸಮಾಧಾನ ಇದ್ರೂ ಪಕ್ಷದ ವೇದಿಕೆಯಲ್ಲೇ ಇತ್ಯರ್ಥ ಆಗ್ಬೇಕೇ ವಿನಃ ಸಾರ್ವಜನಿಕವಾಗಿ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೊಳ್ಳೋದ್ರ ಮುಖಾಂತರ ಆಗಬಾರ್ದು ಅಂತ ಈಗ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಇದರ ಜೊತೆಗೆ ಈ ಅಸಮಾಧಾನಗಳೇನೇ ಇದ್ರೂ ಅದನ್ನ ಸೈಡ್ಗಿಟ್ಟು ಪಕ್ಷ ಸಂಘಟನೆಗೆ ಹೆಚ್ಚು ಗಮನ ಕೊಡಬೇಕು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ರೆಡಿ ಆಗಬೇಕು ಅನ್ನೋ ಸೂಚನೆ ಕೊಡೋ ನಿರೀಕ್ಷೆ ಕೂಡ ಇದೆ. ರಣದೀಪ್ ಸಿಂಗ್ Surjewala ಶಾಸಕರ ಜೊತೆ ಹೀಗೆ ಮಾತುಕತೆಗೆ ರೆಡಿಯಾದ ಬೆನ್ನಲ್ಲೇ ಸೆಪ್ಟೆಂಬರ್ ಕ್ರಾಂತಿಗೆ ವೇದಿಕೆ ರೆಡಿಯಾಗ್ತಾ ಇದೆಯಾ ಅನ್ನೋ ಡೌಟ್ ಕೂಡ ಶುರುವಾಗುತ್ತೆ.
ಸಂಪುಟ ಪುನರ್ರಚನೆಗೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧತೆ ಮಾಡ್ಕೊಳ್ತಾ ಇದೆ ಅಂತಾನೂ ಹೇಳ್ತಾ ಇದ್ದಾರೆ. ಆದರೆ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಮಾತ್ರ ಯಾವುದೇ ಸ್ಪಷ್ಟತೆಯಂತೂ ಇದ್ದ ಹಾಗಿಲ್ಲ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಡಿಸಿಎಂ DK Shivakumar ಮಾತ್ರ ತಮ್ಮ ಆಪ್ತ ಶಾಸಕರನ್ನ ರೆಡಿ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. Surjewala ಜೊತೆ ಮಾತುಕತೆಗೆ ಬರಬೇಕು ಅಂತ ತಾವೇ ಖುದ್ದಾಗಿ ಕರೆ ಮಾಡಿ ಶಾಸಕರಿಗೆ ಆಹ್ವಾನ ಕೊಡ್ತಿದ್ದಾರೆ. ಕೆಲವು ಆಪ್ತ ಶಾಸಕರಿಗೆ ಸಂದೇಶ ಕೂಡ ಕಳಿಸಿದ್ದಾರೆ. ಎಲ್ಲಿ ಏನ್ ಹೇಳಬೇಕು ಎಲ್ಲವನ್ನೂ ಹೇಳಿ ಅಂತ DK Shivakumar ಆಪ್ತರಿಗೆ ಮಾತ್ರ ಈ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಹೈಕಮಾಂಡ್ ಪ್ರಶ್ನೆಗಳನ್ನ ಹೊರತುಪಡಿಸಿ ಶಾಸಕರು ವೈಯಕ್ತಿಕ ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಳ್ಳೋ ಸಾಧ್ಯತೆ ಇದೆ. ಶಾಸಕರ ಕಾರ್ಯಕ್ಷಮತೆ ಕೂಡ Surjewala ಸಭೆಯಲ್ಲಿ ಪರಿಶೀಲನೆಗೆ ಒಳಪಡುತ್ತೆ. ಪಕ್ಷದಲ್ಲಿ ಸಮರ್ಥಕರು ಯಾರು, ಪಕ್ಷದಿಂದ ಅಂತರ ಕಾಯ್ದುಕೊಳ್ಳೋರು ಯಾರು ಅನ್ನೋದನ್ನು ಕೂಡ ಪರಿಗಣಿಸಿ Surjewala ಚರ್ಚೆಯನ್ನ ಮಾಡ್ತಾರೆ. ಮುಂದಿನ ನಾಯಕತ್ವದ ಬಗ್ಗೆ ಕೂಡ Surjewala ಬಳಿ ವೈಯಕ್ತಿಕ ಅಭಿಪ್ರಾಯವನ್ನ ಹಂಚಿಕೊಳ್ಳೋದಕ್ಕೂ ಕೂಡ ಕೆಲವು ಶಾಸಕರು ತಯಾರಿ ಮಾಡಿಕೊಂಡಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ವೇಳೆಗೆ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿಯಾಗುತ್ತೆ ಅಂತ ಸಹಕಾರ ಸಚಿವ KN Rajanna ಹೇಳಿದ್ರು. ಹಿರಿಯ ನಾಯಕರು ತಾಕೀತು ಮಾಡಿದ ಮೇಲೆ ತಮ್ಮ ಹೇಳಿಕೆಯನ್ನ ಬದಲಾವಣೆ ಮಾಡಿಕೊಂಡು ಕ್ರಾಂತಿ ಕಾಂಗ್ರೆಸ್ನಲ್ಲೇ ಯಾಕಾಗಬೇಕು, ಬಿಜೆಪಿಯಲ್ಲಿ ಆಗ್ಬಾರ್ದಾ, ಕೇಂದ್ರ ಸರ್ಕಾರದಲ್ಲಿ ಆಗ್ಬಾರ್ದಾ ಅಂತ ಮಾತನ್ನ ತಿರುಚಿದ್ರು. ರಾಜಕೀಯ ಕ್ರಾಂತಿಯ ಬಗ್ಗೆ ರಾಜಣ್ಣ ಕೊಟ್ಟ ಹೇಳಿಕೆಯನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿಲ್ಲ ಅಂತ ಸಿದ್ದರಾಮಯ್ಯ, DK Shivakumar ಅವರು ಕೂಡ ಹೇಳ್ಕೊಂಡಿದ್ರು. ಸತೀಶ್ ಜಾರಕಿಹೊಳಿ ಸೇರಿದ ಹಾಗೆ ಅನೇಕರು ರಾಜಣ್ಣ ಅವರ ಹೇಳಿಕೆಗೆ ಪೂರಕವಾಗಿ ಮಾತನಾಡಿದ್ರು. ಸಿದ್ದರಾಮಯ್ಯ ಬಣದ ಶಾಸಕರು, ಸಚಿವರು ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿಯಾಗತ್ತೆ, KPCC ಅಧ್ಯಕ್ಷರು ಬದಲಾಗ್ತಾರೆ, ಸಚಿವ ಸಂಪುಟ ಪುನರ್ರಚನೆಯಾಗತ್ತೆ ಅಂತ ಹೇಳ್ಕೊಂಡು ಅಡ್ಡಾಡೋ ಹೊತ್ನಲ್ಲಿ DK Shivakumar ಪರಮಾಪ್ತರಾಗಿರೋ ರಾಮನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಒಂದು ಸ್ಫೋಟಕ ಹೇಳಿಕೆಯನ್ನ ಇದೇ ಟೈಮ್ನಲ್ಲಿ ಕೊಟ್ಬಿಟ್ಟಿದ್ದಾರೆ. ಮುಂದಿನ ಎರಡು ಮೂರು ತಿಂಗಳಲ್ಲಿ DK Shivakumar ಮುಖ್ಯಮಂತ್ರಿಯಾಗುವುದು ಖಚಿತ. ನಾನು ಸುತ್ತಿ ಬಳಸಿ ಮಾತನಾಡೋದಿಲ್ಲ, ನೇರವಾಗಿ ಹೇಳ್ತಿದ್ದೀನಿ. ಅವರೆಲ್ಲ ಹೇಳೋ ಹಾಗೆ ರಾಜಕೀಯ ಕ್ರಾಂತಿಯಾಗತ್ತೆ, ಮುಖ್ಯಮಂತ್ರಿಯಾಗಿ ಡಿಕೆಶಿ ಅಧಿಕಾರ ವಹಿಸಿಕೊಳ್ತಾರೆ ಅಂತ ಹೇಳಿದ್ದಾರೆ. DK Shivakumar ಅವರ ಶ್ರಮ, ರೂಪುರೇಷೆ, ಹೋರಾಟ, ಬೆವರು, ಆಸಕ್ತಿ ಎಲ್ಲವೂ ಕಣ್ಮುಂದೆ ಇದೆ. ಅದು ಹೈಕಮಾಂಡ್ಗೂ ಗೊತ್ತಿದೆ. ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇನ್ನೆರಡು ಮೂರು ತಿಂಗಳಲ್ಲಿ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿಯಾಗುವ ಅವಕಾಶ ಸಿಗುತ್ತೆ ಅಂತ ಹೇಳಿದ್ದಾರೆ.
ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಯಾರಿಗೆ ಆ ಜಾಗದಲ್ಲಿ ಸ್ಥಾನಮಾನ ಕೊಡಬೇಕು ಅದನ್ನು ಹೈಕಮಾಂಡ್ ಡಿಸೈಡ್ ಮಾಡ್ತದೆ. ಅದಕ್ಕೊಂದು ಕ್ರಾಂತಿ ಅಂತ ಹೇಳ್ತಾರೆ. ಏನೂ ಇಲ್ಲ, ಯಾರು ಸೂಕ್ತವಾದ ವ್ಯಕ್ತಿ ಇದ್ದಾರೆ, ಇವತ್ತಿನ ಸನ್ನಿವೇಶದಲ್ಲಿ ಯಾರಿಗೆ ಅಧಿಕಾರ ಕೊಟ್ಟರೆ ಉತ್ತಮವಾದಂಥ ಒಂದು ಆಡಳಿತ ಕೊಡುವಷ್ಟು ಶಕ್ತಿ ಭಗವಂತ ಯಾರಿಗೆ ಕೊಟ್ಟಿದ್ದಾರೆ ಅವರಲ್ಲಿ ಕೂತ್ಕೊಳ್ತಾರೆ, ಕೆಲಸ ಮಾಡ್ತಾರೆ. ನಾವು ಈ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಅಂಕಿಗಳು ಎಷ್ಟಿತ್ತು, ನಮ್ಮ ಸಂಖ್ಯೆ ಎಷ್ಟಿತ್ತು, ನಮ್ಮ ಬಲ ಎಷ್ಟಿತ್ತು ಅಂಥೇಳಿ ತಾವೆಲ್ಲ ಗಮನಿಸಿದ್ದೀರಿ. ಈ ಸಂಖ್ಯೆ ಬರಬೇಕಾದ್ರೆ ಹೋರಾಟ, ಬೆವರು, ಶ್ರಮ, ಆಸಕ್ತಿ, ಹಾಂ, ಯಾರು ಮಾಡಿದಾರ ಅಂಥೇಳಿ ಎಲ್ರಿಗೂ ಗೊತ್ತಿದೆ. ಅವ್ರು ಮಾಡಿದಂಥ ರೂಪು ರೇಷ ಕಾರ್ಯಕ್ರಮ, ಇತಿಹಾಸ ಇವೆಲ್ಲನೂ ಕೂಡ. ಭಾರತ್ ಜೋಡೋ ಅನ್ನುವಂಥ ಕಾರ್ಯಕ್ರಮ ಇಡೀ ದೇಶದಲ್ಲಿ ಯಾರೂ ಕೂಡ ಮಾಡಿರಲಿಲ್ಲ. ಮೇಕೆದಾಟು ಕಾರ್ಯಕ್ರಮ ಯಾರೂ ಇತಿಹಾಸದಲ್ಲಿ ಊಹೆ ಮಾಡದಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತು. ಇದು ಹೈಕಮಾಂಡ್ ಗಮನದಲ್ಲಿದೆ. ಹೈಕಮಾಂಡು ಸೂಕ್ತವಾದ ಸಮಯದಲ್ಲಿ ಸೂಕ್ತವಾದ ತೀರ್ಮಾನವನ್ನು ತಗೊಂಡು ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಒಂದು ವಿಶ್ವಾಸ, ನಂಬಿಕೆ ನಮ್ಮಲ್ಲಿದೆ.
ಅಂದರೆ ಈ ವರ್ಷದಲ್ಲೇ ಆಗ್ಬೋದಾ ಸರ್?
ಹೌದು, ಹೇಳ್ತೀನಲ್ಲ, ಈಗೇನು ಇವ್ರು ಕ್ರಾಂತಿಗೆ ಡೇಟ್ ಕೊಡ್ತಾರಲ್ಲ, ಅದೇ ಹೇಳ್ತಾರೆ ಇವರೆಲ್ಲರೂ.
ಈ ವರ್ಷದಲ್ಲೇ ಸರ್ ಎಲ್ಲೋ ಒಂದು
ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎಲ್ಲವೂ ಕೂಡ ಒಂದು ತೀರ್ಮಾನಕ್ಕೆ ಬರ್ತದೆ.
ಅಂದರೆ ಸರ್, ಎರಡು ಮೂರು ತಿಂಗಳಲ್ಲಿ DK Shivakumar ಅವ್ರಿಗೆ ಅವಕಾಶ ಸಿಗ್ತದೆ ಅಂತನಾ?
ಅದನ್ನೇ ಹೇಳ್ತಾ ಇದ್ದೀನಲ್ಲ ನಾನು. ನಾನು ಸುತ್ತಿ ಬಳಸಿ ಏನು ಮಾತಾಡ್ತಾ ಇಲ್ವಲ್ಲ, ನಾನು ಸುತ್ತಿ ಬಳಸಿ ಏನು ಮಾತಾಡ್ದೆ, ನಾನು ನೇರವಾಗೇ ಮಾತಾಡ್ತಾ ಇದ್ದೀವಿ.
ಓಕೆ.
ನೋಡಿ, ನಾವು ಆ ಸಂದರ್ಭದಲ್ಲಿ ನಾವೆಲ್ಲರ ಜೊತೆಲೇ ಇದ್ವಿ, ಹಾಂ, ಡೆಲ್ಲಿನಲ್ಲೇ ಇದ್ವಿ, ದೆಹಲಿನಲ್ಲೇ ಇದ್ವಿ ನಾವೆಲ್ಲರೂ ಕೂಡ. ಅವತ್ತು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಅವತ್ತು ಶ್ರೀಮತಿ ಸೋನಿಯಾ ಗಾಂಧಿಯವರು, Rahul gandhi ಸಾಹೇಬರು, ಖರ್ಗೆ ಸಾಹೇಬರು ಅವತ್ತು ತೀರ್ಮಾನವನ್ನು ತಗೊಂಡಿದ್ದಾರೆ. ಅದೆಲ್ರಿಗೂ ಗೊತ್ತಿದೆ. ಅವತ್ತೆಲ್ಲರೂ ಕೂಡ ಮಾಡ್ತಾರೆ, ಕಾದು ನೋಡ್ಬೇಕಷ್ಟೆ.
ಒಟ್ನಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಮುಖ್ಯಮಂತ್ರಿ ಅಧಿಕಾರ ಬದಲಾಗುತ್ತೆ ಅನ್ನೋ ಆಂತರಿಕ ಚರ್ಚೆ ಕೂಡ ಈಗ ಇಂಥ ಟೈಮ್ನಲ್ಲೇ ಹುಟ್ಟಿರೋದ್ರಿಂದ ಹೈಕಮಾಂಡ್ ಇದೇ ಸಂದರ್ಭದಲ್ಲಿ ಶಾಸಕರಿಗೆ ಆಗಿರೋ ಅಸಮಾಧಾನವನ್ನ ಹೋಗಲಾಡಿಸೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇರೋದ್ರಿಂದ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ ತನ್ನ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೆ, ಅಸಮಾಧಾನವನ್ನ ಶಮನಗೊಳಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. At the same time D K Shivakumar ಪರವಾಗಿ ಒಂದಷ್ಟು ಶಾಸಕರು ಇಲ್ಲಿ ಬ್ಯಾಟಿಂಗ್ ಮಾಡಬಹುದು. ಪವರ್ ಶೇರಿಂಗ್ ಆದಷ್ಟು ಬೇಗ ಆದರೆ ಒಳ್ಳೇದು ಅನ್ನೋ ಅಭಿಪ್ರಾಯವನ್ನು ಕೂಡ ಹೇಳ್ಕೊಳ್ಬಹುದು. ರಾಜಣ್ಣ ಕೊಟ್ಟ ಹೇಳಿಕೆ ರೀತಿಯಲ್ಲೇ KPCC ಅಧ್ಯಕ್ಷರ ಬದಲಾವಣೆ ಅನ್ನೋದರ ಜೊತೆಗೆ ಮುಖ್ಯಮಂತ್ರಿ ಸ್ಥಾನದಲ್ಲೂ ಕೂಡ ಬದಲಾವಣೆ ಆಗತ್ತಾ, ಮುಖ್ಯಮಂತ್ರಿ ಸ್ಥಾನ ಡಿಕೆಶಿ ಪಾಲಾಗತ್ತಾ, ಕಾದು ನೋಡ್ಬೇಕಾಗತ್ತೆ.